ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಒಂದು ವರ್ಷದ ಬಿ.ಎಡ್ ಇದೇ ವರ್ಷದಿಂದ ಆರಂಭ ಆಗುತ್ತಾ? ಯಾವಾಗ ಆರಂಭ ಆಗುತ್ತೆ? ಯಾರಿಗೆ ಅದು ಅನ್ವಯವಾಗುತ್ತೆ? ಅದಕ್ಕೆ ಅರ್ಹತೆಗಳೇನೇನು ಬೇಕಾಗುತ್ತೆ? ಈ ಒಂದು ವರ್ಷದ ಬಿ ಎಡ್ಗೂ ಮತ್ತು ಎರಡು ವರ್ಷದ ಬಿ ಎಡ್ಗೂ ಏನಾದರೂ ವ್ಯತ್ಯಾಸಗಳಿದೆಯಾ ಅನ್ನುವಂತಹ ಒಂದಿಷ್ಟು ಸಹಜ ಗೊಂದಲಗಳನ್ನ ತುಂಬಾ ಜನ ಬಿ ಎಡ್ ಮಾಡಬೇಕು ಅನ್ಕೊಂಡಿರುವಂತಹ ಆಕಾಂಕ್ಷಿಗಳು ಕೇಳ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣ ವಿವರಗಳನ್ನ ಈ ವಿಡಿಯೋದ ಮೂಲಕ ತಿಳಿಸಿಕೊಡುವ ಪ್ರಯತ್ನವನ್ನ ಮಾಡ್ತಿದ್ದೀನಿ. ಅದಕ್ಕಿಂತ ಮೊದಲು ನೀವೇನಾದರೂ Edu Needs ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದ್ರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಎರಡು ಸಾವಿರದ ಇಪ್ಪತ್ತರ ಭಾಗವಾಗಿ ಒಂದು ವರ್ಷದ ಬಿ ಎಡ್ ಕೋರ್ಸನ್ನ ಎನ್ ಸಿ ಟಿ ಇ ಪರಿಚಯಿಸ್ತಾ ಇದೆ. ಎನ್ ಸಿ ಟಿ ಇ ಅಂದ್ರೆ National Council for Teachers Education ಅಂತ ಹೇಳಿ. ಸೊ ಈ ರಾಷ್ಟ್ರೀಯ ಶಿಕ್ಷಕರ ಶಿಕ್ಷಣ ಪರಿಷತ್ ಏನಿದೆ, ಇದು ಒಂದು ವರ್ಷದ ಬಿ ಎಡ್ ಕೋರ್ಸ್ ಅನ್ನ ಪರಿಚಯಿಸುವುದಾಗಿ ಕಳೆದ ಒಂದು ವರ್ಷದ ಹಿಂದೆನೆ ಅನೌನ್ಸ್ಮೆಂಟ್ ಕೂಡ ಮಾಡಿತ್ತು. ಸೊ ಅದು ಯಾವಾಗ ಅನ್ವಯ ಆಗುತ್ತೆ ಅನ್ನೋದನ್ನ ಕೂಡ ಈಗಾಗಲೇ ಡಿಪಾರ್ಟ್ಮೆಂಟ್ ಕಡೆಯಿಂದ ಕೂಡ ಅದನ್ನ ತಿಳಿಸಲಾಗಿದೆ. ಸೊ ಆದ್ಮೇಲೆ ಒಂದು ವರ್ಷದ ಬಿ ಎಡ್ ಕೋರ್ಸ್ ಆರಂಭ ಆಗೋದು ಎರಡ್ ಸಾವಿರದ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ಶೈಕ್ಷಣಿಕ ಸಾಲಿನಿಂದ, ಅಂದ್ರೆ ಈ ವರ್ಷದಿಂದ ಅಂತೂ ಅಲ್ವೇ ಅಲ್ಲ. ಯಾಕೆಂದ್ರೆ ಈಗ ನಡೀತಾ ಇರೋದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲು, ಅಂದ್ರೆ academic year two thousand twenty five and twenty six. ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಅಕಾಡೆಮಿಕ್ ಸೆಷನ್ನಿಂದ ಭಾರತದಲ್ಲಿ ಒಂದು ವರ್ಷದ ಬಿ ಎಡ್ ಕೋರ್ಸ್ ಅನ್ನ ಎನ್ ಸಿ ಟಿ ಪರಿಚಯಿಸ್ತಾ ಇದೆ. ಹಾಗಾಗಿ ಈ ವರ್ಷ ಇದು ಸದ್ಯಕ್ಕೆ ಕಾರ್ಯರೂಪಕ್ಕೆ ಬರ್ತಾ ಇಲ್ಲ, ಮುಂದಿನ ಶೈಕ್ಷಣಿಕ ವರ್ಷದಿಂದ ಇದು ಕಾರ್ಯರೂಪಕ್ಕೆ ಬರುತ್ತೆ. ಹಾಗಾದ್ರೆ ಯಾರಿಗೆ ಅರ್ಹತೆ ಇದೆ ಇದನ್ನ ಮಾಡೋದಕ್ಕೆ, ಯಾರು ಈ ಒಂದು ವರ್ಷದ ಬಿ ಎಡ್ ಕೋರ್ಸ್ಗೆ ಸೇರ್ಕೊಳ್ಳೋದಕ್ಕೆ ಅವಕಾಶ ಇದೆ ಅಂತಂದ್ರೆ, ನ್ಯಾಷನಲ್ ಎಜುಕೇಶನ್ ಪಾಲಿಸಿ ಅಥವಾ ಎನ್ ಇ ಪಿ ಎರಡು ಸಾವಿರದ ಇಪ್ಪತ್ತರ ಪ್ರಕಾರ ಯಾರು ನಾಲ್ಕು ವರ್ಷದ ಇಂಟಿಗ್ರೇಟೆಡ್ ಡಿಗ್ರಿ ಮಾಡಿದ್ದಾರೆ, ಸೊ ಎನ್ ಇ ಪಿ degree ಮಾಡಿದ್ದಾರೆ ನಾಲ್ಕು ವರ್ಷದ್ದು, ಅವರಿಗೆ ಅರ್ಹತೆ ಇದೆ. ಅಥವಾ ನೀವು ಪಿ ಜಿ ಮಾಡಿದ್ರೆ ನಾಲ್ಕು ವರ್ಷದ ಡಿಗ್ರಿನಾದ್ರೂ ನೀವು ಮಾಡಿರ್ಬೇಕು, ಅಥವಾ ಪಿ ಜಿ ಅಂದ್ರೆ M A, M Com, M S C ಈ ತರದ್ ಯಾವ್ದಾದ್ರು ನೀವು ಮಾಸ್ಟರ್ ಡಿಗ್ರಿ ಮಾಡಿದ್ರೆ ಅಂದ್ರೆ ಒಂದು ವರ್ಷದ ಬಿ ಎಡ್ ಕೋರ್ಸ್ಗೆ ಪ್ರವೇಶಾತಿ ಪಡೆಯೋದಕ್ಕೆ ನಿಮಗೆ ಅವಕಾಶವನ್ನು ಕಲ್ಪಿಸಿಕೊಡ್ಲಾಗುತ್ತೆ. ಸೊ ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಶೈಕ್ಷಣಿಕ ಸಾಲಿನಿಂದ ಇದು ಆರಂಭ ಆಗುತ್ತೆ. ಹಾಗಾದ್ರೆ ಈ ಸದ್ಯ ಚಾಲ್ತಿಯಲ್ಲಿರುವಂತಹ ಎರಡು ವರ್ಷದ ಬಿ ಎಡ್ ಕೋರ್ಸ್ ರದ್ದಾಗುತ್ತಾ, ಅದರ ಅಸ್ತಿತ್ವ ಇರೋದಿಲ್ವಾ ಅಂತ ನೀವು ಕೇಳಿದ್ರೆ ಖಂಡಿತವಾಗಿಯೂ ಅದು ಕೂಡ ಅಸ್ತಿತ್ವದಲ್ಲಿರುತ್ತೆ. ಯಾಕೆ ಅಂತಂದ್ರೆ ಈಗಾಗಲೇ ಯಾರು ಮೂರು ವರ್ಷದ ಪದವಿಯನ್ನು ಪೂರ್ಣಗೊಳಿಸಿಕೊಂಡಿರ್ತಾರೆ, ಸೊ ಮೂರು ವರ್ಷದ ಡಿಗ್ರಿ, ಆ ಒಂದು ಪದವಿ ಪೂರ್ಣಗೊಳಿಸಿಕೊಂಡಂತಹ ಅಭ್ಯರ್ಥಿಗಳಿಗೆ ಅಂತಾನೆ ಈ ಎರಡು ವರ್ಷದ ಕೋರ್ಸ್ ಅನ್ನು ಕೂಡ ಅವರು ಕಂಟಿನ್ಯೂ ಆಗಿ ಇಟ್ಕೊಂಡಿರ್ತಾರೆ. ಅದರ ಜೊತೆಗೆ ಅಡಿಷನಲ್ ಆಗಿ ಯಾರು ಮಾಸ್ಟರ್ ಡಿಗ್ರಿ ಮಾಡಿದ್ದಾರೆ ಅಥವಾ ನಾಲ್ಕು ವರ್ಷದ ಇಂಟಿಗ್ರೇಟೆಡ್ ಡಿಗ್ರಿಗಳನ್ನು ಮಾಡಿಕೊಂಡಿದ್ದಾರೆ ಅವರಿಗೆ ಮಾತ್ರ ಈ ಒಂದು ಒಂದು ವರ್ಷದ ಬಿ ಎಡ್ ಕೋರ್ಸ್ ಅನ್ನ ಪರಿಚಯಿಸ್ತಾ ಇದ್ದಾರೆ. ಸೊ ಇದು ಎನ್ ಇ ಪಿ ಎರಡು ಸಾವಿರದ ಇಪ್ಪತ್ತರ ಭಾಗವಾಗಿ. ಸೊ ಹಾಗಾಗಿ ಈಗೇನು ಸದ್ಯ ಚಾಲ್ತಿಯಲ್ಲಿದೆ ಆ ಎಕ್ಸಿಸ್ಟೆಡ್ ಎರಡು ವರ್ಷದ ಬಿ ಎಡ್ ಕೋರ್ಸ್ ಅದು ಖಂಡಿತವಾಗಿಯೂ ಮುಂದುವರಿಯುತ್ತೆ. ಈ ಹೊಸದಾಗಿ ಬರ್ತಾ ಇರುವಂತಹ ಒಂದು ವರ್ಷದ ಬಿ ಎಡ್ ಕೋರ್ಸ್ ಏನಿದೆ ಅದು ಕೇವಲ ಇವ್ರಿಗೆ ಮಾತ್ರ ಸಂಬಂಧಪಟ್ಟಿರುತ್ತೆ, ಅದರ ಬಗ್ಗೆ ನಿಮಗೆ ಸ್ಪಷ್ಟತೆ ಇರಲಿ. ಹಾಗಾಗಿ ಆದ್ಮೇಲೆ ಈ ವರ್ಷದಿಂದ ಈ ಒಂದು ವರ್ಷದ ಬಿ ಎಡ್ ಕೋರ್ಸ್ ಆರಂಭ ಆಗ್ತಾ ಇಲ್ಲ, ಅದ್ರ ಬಗ್ಗೆ ಗೊಂದಲಗಳನ್ನ ಮಾಡ್ಕೊಳ್ಳೋದಕ್ಕೇ ಹೋಗಬೇಡಿ. ಯಾಕೆಂದ್ರೆ ಎನ್ ಸಿ ಟಿ ಇ ಸ್ಪಷ್ಟವಾಗಿ ಹೇಳ್ಬಿಟ್ಟಿದೆ, ನಾವು ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳರಿಂದ ಆರಂಭ ಮಾಡ್ತೀವಿ ಅಂತ. ಅಂದ್ರೆ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಇಂದ. ಈ ವರ್ಷ ಕೂಡ ನೀವು ಕರ್ನಾಟಕದಲ್ಲಿ ಸಿ ಎ ಸಿ ಅಂದ್ರೆ ಸೆಂಟ್ರಲೈಸ್ಡ್ ಅಡ್ಮಿಷನ್ ಸೆಲ್ ಕಡೆಯಿಂದ ಈ ಬಿ ಎಡ್ ನೋಟಿಫಿಕೇಶನ್ ರಿಲೀಸ್ ಆದಾಗ ಅದು ಎರಡು ವರ್ಷದ ಬಿ ಎಡ್ ಅನ್ನೇ ನೋಟಿಫಿಕೇಶನ್ ರೂಪದಲ್ಲಿ ರಿಲೀಸ್ ಮಾಡುವಂಥದ್ದನ್ನ ನಾವು ಗಮನಿಸ್ತಾ ಇದ್ದೀವಿ. ಹಾಗಾಗಿ ಮುಂದಿನ ಶೈಕ್ಷಣಿಕ ವರ್ಷದಿಂದ ಅದು ಕೇವಲ ಮಾಸ್ಟರ್ ಡಿಗ್ರಿ ಮಾಡಿದವರಿಗೆ ಅಥವಾ ನಾಲ್ಕು ವರ್ಷದ ಡಿಗ್ರಿ ಮಾಡಿದವರಿಗೆ ಮಾತ್ರ ಒಂದು ವರ್ಷದ ಬಿ ಎಡ್ ಕೋರ್ಸ್ ಅನ್ವಯ ಆಗುತ್ತೆ ಅನ್ನೋದನ್ನ ಸ್ಪಷ್ಟಪಡಿಸ್ತಾನೆ. ಈ ಮಾಹಿತಿ ನಿಮಗೆ ಉಪಯೋಗಕಾರಿ ಆಗಿದೆ ಅಂತ ಭಾವಿಸ್ಕೊಂಡು ಈ ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.